ಇಂಡಿ ತಾಲೂಕಿನ ಬಂಥನಾಳದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹ್ಯಾಮ್ ರೇಡಿಯೋ ಸ್ಟೇಷನ್ ಅಳವಡಿಕೆ. ಹೌದು ವೀಕ್ಷಕರೇ, ಶಿಕ್ಷಣಕ್ಕೆ ಕ್ರಾಂತಿಗೈದ ಶ್ರೀ ಸಂಗನ ಬಸವೇಶ್ವರ ಜನ್ಮಸ್ಥಳ ಬಂಥನಾಳದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹ್ಯಾಮ್ ರೇಡಿಯೋ ಸ್ಟೇಷನ್ ಅಳವಡಿಕೆಯ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಂಥನಾಳ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಇಲ್ಲಿ ಹ್ಯಾಮ್ ರೇಡಿಯೋ ಸ್ಟೇಷನ್ ಸ್ಥಾಪಿಸಲಾಗಿದೆ. ಇದು ವಿಶ್ವದ ಅನೇಕ ರಾಷ್ಟ್ರಗಳೊಂದಿಗೆ ಸಂವಹನ ಸಾಧಿಸಲು ಸಹಾಯಕವಾಗಿದೆ. ಇದು ಜಿಲ್ಲೆಯ ಮೊದಲ ಶಾಲೆಯಾಗಿದ್ದು, ಇಲ್ಲಿನ ವಿಜ್ಞಾನ ಶಿಕ್ಷಕರಾದ ಬಾಬುರಾಯ್ ಕಣ್ಮೇಶ್ವರ ಹಾಗೂ ಪರಮಾನಂದ್ ಕಿರಣಗಿ ಅವರೊಂದಿಗೆ ಪ್ರಿಯಾ ಪತ್ತಾರ್ ಈ ವಿದ್ಯಾರ್ಥಿನಿಯರು ಲೈಸೆನ್ಸನ್ನು ಪಡೆದವರಾಗಿದ್ದು, ಭೂಕಂಪ, ಸುನಾಮಿ ಹಾಗೂ ಇತರೆ ತುರ್ತು ಸಂದರ್ಭದಲ್ಲಿ ಸಂದೇಶವನ್ನು ರವಾನಿಸಲು ಇದು ಉಪಯುಕ್ತವಾದ ಸಂವಹನವಾಗಿದೆ ಎಂದು ಪ್ರಾಂಶುಪಾಲರಾದ ಸತೀಶ್ ಸಜ್ಜನ್ ಅವರು ತಿಳಿಸಿದರು. ಹ್ಯಾಮ್ ಸ್ಟೇಷನ್ನಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹ್ಯಾಮ್ ಲೈಸೆನ್ಸ್ ಹೊಂದಿದವರ ಜೊತೆಗೆ ನಿರರ್ಗಳವಾಗಿ ಅಲ್ಲಿನ ವಾತಾವರಣ, ಸಂಸ್ಕೃತಿ, ವಿಜ್ಞಾನ, ತಂತ್ರಜ್ಞಾನದ ಕುರಿತು ಮಾತನಾಡಬಹುದಾಗಿದೆ. ಮೊಬೈಲ್, ಅಂತರ್ಜಾಲ ಸಂಪರ್ಕ ನಿಂತಾಗ, ನೈಸರ್ಗಿಕ ಅವಘಡಗಳು ಸಂಭವಿಸಿದಾಗ ತುರ್ತು ಸಂದರ್ಭದಲ್ಲಿ ಹ್ಯಾಮ್ ಲೈಸೆನ್ಸ್ ಪಡೆದವರ ನೆರವು ಪಡೆದು ಅಪಾಯಗಳಿಂದ ತಪ್ಪಿಸಿಕೊಳ್ಳಬಹುದು. ವಿಜ್ಞಾನ ಶಿಕ್ಷಕರಾದ ಬಾಬುರಾಯ್ ಕಣ್ಮೇಶ್ವರ ಮಾತನಾಡಿ, ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ರಾಜ್ಯದ ಇಪ್ಪತ್ತು ವಸತಿ ಶಾಲೆಯಲ್ಲಿ ಈ ಹ್ಯಾಮ್ ರೇಡಿಯೋ ಸ್ಟೇಷನನ್ನು ಅಳವಡಿಸಲಾಗುತ್ತಿದೆ. ಮಕ್ಕಳಿಗೆ ವಿದೇಶಿ ಹ್ಯಾಮ್ ಲೈಸೆನ್ಸ್ ಪಡೆದವರೊಂದಿಗೆ ಸಂಪರ್ಕಿಸಲು ಹೇಳಿಕೊಡಲಾಗುತ್ತಿದೆ. ಇದರಿಂದ ಭಾಷಾ ಕೌಶಲ್ಯ ಹೆಚ್ಚುವುದರೊಂದಿಗೆ ಕೋಡ್ ವರ್ಡ್ ಬಳಕೆ ಮಾಡಿ ಸಂವಹನ ಮಾಡುವ ಅವಕಾಶ ಮಕ್ಕಳಿಗೆ ದೊರೆಯುತ್ತದೆ. ಇದೆಲ್ಲಕ್ಕೂ ಕಾರಣೀಭೂತರಾಗಿರುವ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗ ಆಗಿರುವ ಮೇಜರ್ ಮಣಿವಣ್ಣನ್ ಸರ್, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಕಾಂತರಾಜ್ ಸರ್ ಹಾಗೂ ಎಸ್ ಕೆ ಮಹಾದೇವ್ ಸರ್ ಮತ್ತು ಸತ್ಯಪಾಲ್ ಅವರಿಗೆ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಈ ರೀತಿಯಾಗಿ ಬಂಥನಾಳದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹ್ಯಾಮ್ ರೇಡಿಯೋ ಸ್ಟೇಷನ್ ಅಳವಡಿಸಲಾಗಿದೆ. ಅದನ್ನು ಹೇಗಿದೆ ವೀಕ್ಷಕರೇ, ನಾವು ನೀವು ನೋಡೋಣ ಬನ್ನಿ.
Very good morning. My name is Sunita, science teacher from M D R S Hirevadatti, Gadag district. My person is V U three Delta Alpha Uniform. Okay, good morning.
Today weather report is very cool morning, madam. We are writing exam now.
Here also weather is very cool and cloudy in nature. Uh, nothing seventy-three. Have a nice day. Good luck for your examination. Okay, over.
Thank you, madam.
Very good signal. Um, Q T five crystal clear. Uh, very nice. Uh, we don't use uh, <laughs> S nine because it was on.
C Q C Q C Q D E V U three D C V V U three D C V V U three D C V.